ಹಲೋ, ಯಾರು? ಯಾರು? ನಾನು ಕಣಪ್ಪ. ಯಾಕೆ ಫೋನ ಬ್ಲ್ಯಾಕ್ ಲಿಸ್ಟ್ ತಕೊಂಡಿದೀಯೇ? ಏನು ದಡ್ಡಿ ಅನ್ಕೊಬಿಟ್ಟಿದ್ಯಾ ನನ್ನ? ದಡ್ಡಿ ಅನ್ಕೊಬಿಟ್ಟಿದ್ಯಾ ಹೇಳು? ಅಲ್ಲ ಪರವಾಗಿಲ್ಲ, ನೀನು ಸುಮಾರಾಗಿದೆಯೇ. ಓ ಹ್ಞೂ ಚಾಮಮ್ಮ, ನೀವಾ? ಏನು ಹೇಳಮ್ಮ? ಏನು ಹೇಳಾರು ಏನು ಹೇಳಾರು? ನಾನು ಕಾಸು ಕೊಡ್ಬೇಕು ಅಂತ ಹೇಳ್ತೀನಿ ನಿನಗೆ. ಏನೀಗ ಅವತಾರ ಅಂತ ನೀನು? ಬರ್ತೀನಿ ನಿನ್ನ ಮನೆಗೆ ಬಂದ್ಬಿಟ್ಟು ಹೇಳ್ತೀನಿ ನಿನ್ನ ಎತ್ತಿಗೆ, ಇದು ನಿನ್ನ ಮಗ ಅಲ್ಲ, ಕಳ್ಸು ನೀನು, ನಾನು ಕೊಟ್ಟಿದ್ದು ಮಗಿನ ಕತೆ ಅಂದ್ಬಿಟ್ಟು. ಅಲ್ಲಕಮ್ಮ, ನಾನು ಹೇಳ್ತಾ ಇಲ್ಲ ನಿನ್ಗೆ, ಇನ್ನೊಂದು ವಾರ ಟೈಮ್ ಕೊಡು ಅಂತ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಅರ್ಥ ಹಾಕುವ ಅಂತ ದುಡ್ಡಿಲ್ಲಕಮ್ಮ. ನಾನು ಅವ್ರಿವ್ರನ್ನಂತ ಕೇಳ್ದಿ, ಯಾರು ತಾವು ಇಲ್ಲಿ ದುಡ್ಡು ಹುಡ್ತಾ ಇಲ್ಲ, ಇನ್ನೇನು ಮಾಡೋಣ? ಆ ಹಂಗ ಏನು ದಿಮಾಗ್ ಜಾಸ್ತಿ ಆಗದಲ್ಲ ನೋಡು. ನನಗೆ ದುಡ್ಡು ಬೇಕೇ ಬೇಕು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಆ ನೀನು ಅವತಾರ ಅಂತಿದ್ಯಾ ನೋಡು. ಹೋಗಿ ಆ ಮಗ ಯಾರ ಮನೆದು ಅವ್ರಿಗೆ ಹೋಗಿ ಹೇಳ್ಬಿಡ್ತೀನಿ. ಬನ್ನಿ ನಿಮ್ಮ ಮಗಿನ ಕರ್ಕೊಂಡೋಗಿ ಹಿಂಗೆ ಬದಲಾವಣೆ ಬದಲಾವಣೆ ಮಾಡಿದೆ ನಾನೇ ಅಂದ್ಬಿಟ್ಟು ಹೇಳ್ಬಿಡ್ತೀನಿ. ಅಲ್ಲಕಮ್ಮ, ನಾನು ಹೇಳ್ತೇಲ್ವಾ, ಕೊಡ್ತೀನಿ, ಒಂದು ವಾರ ಲೇಟ್ ಆಗ್ಬೋದು, ಕೊಡ್ತೀನಿ ಸುಮ್ಕಿರಮ್ಮ. ನಾನು ಇರ್ತೀಯ ಮಗಿನ ಭಾಳ ಹಚ್ಕೊಂಡವಳ, ನಾವು ಅಷ್ಟೇ ಸ್ವಂತ ಮಗನಿಗಿಂತ ಹೆಚ್ಚಾಗಿ ಸಾಕಿವ್ನಿ. ಈಗ ಹಿಂಗಂದ್ರೆ ಹೆಂಗವ? ಇಪ್ಪತ್ತೈದು ವರ್ಷ ಸಾಕ್ಬಿಟ್ಟು ಈಗ ಕಳ್ಸ್ಬಿಡು ಅಂದ್ರೆ ಹೆಂಗೆ ಕಳ್ಸೋಣ ನಾನು? ಯಾಕೆ ಹಿಂಗೆ ಆಡ್ದೈ? ನಾನು ಕೊಡು ಅಂತ ಕೇಳಿದ ನೀನ, ನೀನೇ ಗ್ವಾಗಿರ್ದೆ ಮಗಿನ ಕೊಟ್ಬಿಟ್ಟು ಈಗ ಹಿಂಗೆ ಅಂತೀಯಲ್ಲ, ಸರಿಯವ ನೀನು? ಅತ್ತೆ ಕಣಪ್ಪ, ನಿನ್ನ ಇರ್ತಿ ಎತ್ತ ತಕ್ಷಣ ಮಗಿನ ತಿನ್ಕೊಂಡ್ಲು ಅಂದ್ಬಿಟ್ಟು ನಾನು ಬಟ್ಟೆ ಉರ್ಕೊಂಡೆ ಮಗಿನ ಕೊಟ್ಟಿದ್ದು, ಅದನ್ನ ಉಳ್ಸ್ಕೊತಿದ್ದಿ ನೀನು. ಕಷ್ಟ ಸುಖಕ್ಕೆ ಒಂದು ಹತ್ತು ಸಾವಿರ ಕೊಡೋದ್ರೆ ಹಿಂಗೆ ಆಡ್ತೀಯ ನೀನು? ಆ ಗೇಸ್ಕೊಂಡು ಗೇಸ್ಕೊಂಡು ಸಂಬಳ ತಗೊಂಡು ತಿಂತೇಲ್ಲ ನೀನು ಒಯ್ದನ್ ಕೈಲಿ. ಏನು ಪುಕ್ಸಟ್ಟೆ ಕೊಟ್ಟಿಯಾ? ಈಗ ದಿವಸಕ್ಕೆ ಕಮ್ಮಿ ಅಂದ್ರೆ ಐನೂರು ಸಾವಿರ ಸಂಪಾದನೆ ಮಾಡ್ತಾನೆ. ಎಷ್ಟಾಯ್ತು ದುಡ್ಡು? ಎಷ್ಟಾಯ್ತು? ಏನು ಆರು ತಿಂಗಳು ಮೂರು ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ರೆ ನಿಮ್ಮ ಅಪ್ಪನ ಗಂಟು ಹೋದದ. ನೀನು ಗೆದ್ದಿರೋದು ಬೇಡ ಕಣಪ್ಪ, ವೈದ್ಯನ ಕೈ ಗೇಸ್ಕೊಂತಿದೆಯಲ್ಲ ಅದನ್ನ ಕೊಡು. ಸುಮ್ಮನೆ ಜಾಸ್ತಿ ಮಾತಾಡ ನೀನು. ಇಲ್ವಾ ಹೇಳ್ಬಿಡು, ಬರ್ತೀನಿ ನಿನ್ನ ಮನೆ ಮುಂದಕ್ಕೆ ಬಂದ್ಬಿಟ್ಟು ನೀನು ಹೇಳ್ತೀವಿ ಹೇಳ್ತೀನಿ ಹೇಳ್ತೀನಿ ನೋಡಿ, ಕರ್ಕ ಬರ್ತೀನಿ ಇರು, ಅವ್ರ ಅಪ್ಪನೇ ಕರ್ಕ ಬರ್ತೀನಿ, ನೋಡ್ತಾ ಇರು. ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆಲ್ಲವ ಬಂದ್ಬಿಟ್ಟು ಹೇಳ್ತೀನಿ ನೋಡಿಯಾ, ಮಾನ ಮರೋದಿ ಕಳ್ದು ಬರ್ತೀನಿ, ಕರ್ಕ ಬರ್ತೀನಿ. ನಾನು ಕೊಟ್ಟಿರೋ ಮಗಿನ ನಾನು ಕತ್ಲು ಪಟ್ಟಿ ಇರ್ತಾನೆ, ಕರ್ಕ ಬರ್ತೀನಿ ಅವನ್ನ, ಗೊತ್ತಾ? ಅಲಕಮ್ಮ, ಸುಮ್ಮನೆ ಇದ್ದೋನ್ಗ ಹಿಂಗೆ ತಕೋ ಪಾಪದ ತಕೋ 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 ಕೊಟ್ಬಿಟ್ಟು ಈಗ ಹಿಂಗೆ ಬಂಡಾಟದ ಮಾತಾಡ್ತೀಯಲ್ಲ, ನಿನ್ಗೆ ಸರಿ ಅನ್ಸದಮ್ಮ? ಹೇಳಮ್ಮ ನೀನೇ. ನೀನು ಬಂಡಾಟ ಆದ್ಮೇಲೆ ನಾನು ಆಡ್ದೆ ಇರಕ್ಕದ? ನೀನು ತಾನು ತೋರಾಗ್ತಿರೋದು ಬಂಡಾಟಾಡಿ. ಅಲ್ಲ, ನೀನೆಲ್ವಪ್ಪ ತೋರಾಗ್ತಿರೋದು? ನೀನು ತೋರಿರೋದಕ್ಕೆ ನೀನು ತಾವು ತೋರಿರೋ ಆದಿಲ್ ನಾನು ಹೋಯ್ತಿರೋದು. ಏನು ಜಾಸ್ತಿ ಆ ಮಾತಾಡ್ಬೇಡ ನೀನು, ಹೇಳ್ತೇನೆ ಕೇಳ್ಕೊ. ನಾವು ತರಗೊಂಡು ಅಂತ ನೋಡಿಕಿಲ್ಲ. ಅಲ್ಲ, ದಿವ್ಸಕ್ಕೆ ಐನೂರು ಸಾವಿರ ಕೆಲಸ ಮಾಡ್ಕೊ ಬರ್ತದೆ ಒಯ್ದ. ಆ ನೀನು ಸುಮಾರಾಗೆ ಇದೆಯಾ, ಎಲ್ಲ ನೀನೇ ಮಡಿಕೊಬಿಡು, ನಾವೇ ಮಾಡವ? ನಾನು ಕೊಡ್ತೀನಿ ಅಂದ್ರೆ ನಿನ್ಗೆ ಬರ್ತದೆ ಅಷ್ಟಪ್ಪ ಮಗ? ಅವೆಲ್ಲ ಗೊತ್ತಿಲ್ಲ ಕಣಪ್ಪ, ನನಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಬೇಕು ಬೇಕು ಅಷ್ಟೇ. ನಮ್ಮನೆ ಬಂಗ ನಡಿಬೇಡ್ದ. ಇವತ್ತು ಆ ಮಗಿನ ನೀನು ಕೂಡ ಬಂದು ನಾನೇ ಸಾಕಿದ್ರೆ ಇವತ್ತು ಕೆಲಸ ಮಾಡ್ಕೊಬಂದು ಕೆಲಸ ಮಾಡ್ಕೊಬಂದು ನಾನು ಕೊಡ್ತಿದ್ದಿಲ್ವಾ? ಏನೋ ಓಲಿ ಚೇಪಪ್ಪ ಅಂದ್ಬಿಟ್ಟು ಕೊಟ್ಟಿದ್ಕೆ ನೋಡಿ ಹೆಂಗಾಡ್ತಾ ಇದ್ದೀನಿ ನೀನು ಅಂತ. ಅಲಕನಮ್ಮ, ಹಿಂಗೆ ಆಡಿದ್ರೆ ಹೆಂಗಮ್ಮ? ಹೆಂಗ ಹಿಂಗೆ ಹೊಟ್ಟೆ ಉರ್ಸಿದ್ರ? ಅಲಕನಮ್ಮ, ನಿಮ್ಗೆ ಗೊತ್ತಾಗ್ತಿಲ್ವಾ? ನಮ್ಮ ಕಷ್ಟ ಭಗವಂತನ ಪ್ರೀತಿ, ನೀವು ಅರ್ಥನೇ ಮಾಡ್ಕೊಳಕ್ವಲ್ಲ. ಏನು ಕೋಣೆ ಅರ್ಥ ಮಾಡ್ಕೊಂಡಾರು, ಎಲ್ಲ ಅರ್ಥ ಮಾಡ್ಕೊಂಡಾರು. ಒಳ್ಳೆ ಮಾತಲ್ಲಿ ಹೇಳ್ತೇವನಿ, ನೀನು ದುಡ್ಡು ಹಾಕಿ ಹಾಕಿರೋ ಅಷ್ಟೇಳು, ಜಾಸ್ತಿ ಮಾತಾಡೋದು ಬೇಡ. ಸುಮ್ಮನೆ ಖಾಲಿ ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ. ಕೊಟ್ಟಿಯ ಕೊಡಕ್ಕಿಲ್ವೋ ಅಷ್ಟೇಳು. ಅವ್ನ ಮುಂದೆ ನಾನು ನೋಡ್ತೀನಿ, ನನಗೆ ಗೊತ್ತು ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ. ಈ ಚಾಮಿ ಕೈಲಿ ಯಾವ ಥರಗಳು ಆಡ್ಬೇಡ ನೀನು. ಇವು ಚಾಮಿ ಸರಿಯಾಗಿರೋ ಸರಿ ಸರಿ ಇಲ್ಲ ಅಂದ್ರೆ ಬುದ್ಧಿ ಕಲಿಸ್ತಾಳೆ ನೋಡ್ಕೊ ನಿನ್ಗೆ, ಹೆಂಗೆ ಕಲಿಸ್ತಾಳೆ ಅಂದ್ಬಿಟ್ಟು. ಅಲಕಮ್ಮ, ಹಿಂಗೆ ಆಡಿದ್ರ ಹೆಂಗಮ್ಮ? ಯಾಕ ಹಿಂಗೆ ಆಡಿ? ತೂ ನಮ್ಗೊಳ ತಲೆನೋವಾಗ ಹೋಯ್ತಕ್ಕಂತ ಹೋಗತ್ತಾಗ. ಯಾರಿಗೋ ದುಡ್ಡು ಹೇಳಿನಿ, ಕೊಟ್ಟ ತಕ್ಷಣ ಕೊಡ್ತೀನಿ ಸುಮ್ಮನಿರಮ್ಮ. ಪದೇ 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 ಫೋನ್ ಮಾಡಿದ್ರ ನಾನು ಎತ್ತಿ ಕೇಳಿಸ್ಕೊಂಡ್ರೆ ಏನ ನಾನು ಏನನ್ಬೇಕಮ್ಮ? ಇದಕ್ಕಮ್ಮ ಹಿಂಗೆ ಅರ್ಧ ಅದೇ ಕಂಗಡ್ದೈ ಏನ ಏನ್ ಆಡಾರು? ನೀನು ಆಡ್ತಿರೋದು ನೀನು ಆಡ್ತಿರೋ ಸರಿಯಾ? ನೀನು ಆಡ್ತಿರೋ ಸರಿ ಅಲ್ವಾ? ನಾನು ಆಡ್ತಿರೋ ಸರಿ ಇಲ್ಲ, ನೀನು ಆಡ್ತಿರೋದು ಮಾತ್ರ ಗಮ್ಮತ್ತದೆ ನೀನು ಆಡೋದು. ನೀನು ಎತ್ತಿಗೆ ಬೆಂಕಿ ಕಂದರು ಅವತ್ತಿನ ಫೋನ್ ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಹಾಕಿ ಬ್ಲ್ಯಾಕ್ ಲಿಸ್ಟ್ಗೆ. ಹ್ಞೂ ಹ್ಞೂ ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದೀಯ ನೀನು. ಅಲ್ಲ, ನಿನ್ನ ಬುದ್ಧಿಗೆ ಇಷ್ಟು ಬೆಂಕಿ ಕಂದರು ಹೆಂಗೆ ಕಲ್ತಿದಿ ನೋಡಿ, ಹೆಂಗೆ ಕಲ್ತಿದಿ ಅಂತ. ಪರವಾಗಿಲ್ಲ, ಸುಮಾರಾಗಿ ಕಲ್ತಿದಿ ನೀನು. ಹುಷಾರು. ಓ
ಆಯಿತು, ಇನ್ನೊಂದು ದಿವಸ ನಾಳೆ ಕೊಡೋದು ಕೊಡ್ತೀನಿ, ಇನ್ನೊಂದು ಎರಡು ದಿವಸ ಟೈಮ್ ಕೊಡಮ್ಮ. ಹಿಂಗೆ ಆಡಿದ್ರೆ ಹೆಂಗಮ್ಮ, ಹೆಂಗೆ ಮಾಡೋದು? ನನಗೂ ಭಾಳ ಕಷ್ಟ ಅದ ಕಣಮ್ಮ. ಈ ಸಂಸಾರ ನಡ್ಸ್ಬೇಕು ಅಂದ್ರೇನು ಸುಲಭ ಸುಲಭವ ಹೇಳು.
ನೋಡು, ಇನ್ನೆರಡು ದಿವಸವಿಲ್ಲ ಏನೂ ಇಲ್ಲ. ನಿನಗೂ ಹೇಳಿ ಹೇಳಿ ನನಗೂ ಹುಚ್ಚು ಬಂದ್ಬಿಟ್ಟದೆ. ಇನ್ನೇನು ಇಲ್ಲ, ನ್ಯಾರವಾಗಿ ಬಂದು ನೀನು ಎರ್ತಿ ಮುಂದ್ಗಡೆ ಇರೋ ಸತ್ಯ ಬೋಗ್ಬಿಡ್ತೀನಿ ನೋಡ್ಕೋ. ನಾನು ಎಂತವಳಂತ ಇನ್ನೂ ಗೊತ್ತಿಲ್ಲ, ಏನೋ ಯಾವ ಥರ ಆಡ್ತಿದ್ಯಾ? ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕಷ್ಟು ಧೈರ್ಯ ಬಂದಿದ್ದು ನಿನಗೆ.
ಆಯಿತು ಕಮ್ಮ, ನಿಮ್ದು ಅಮ್ಮ ಯಾಕಮ್ಮ, ನಿನ್ನ ಕಾಲು ಕಟ್ಕೊತೀನಿ. ಈ ವಿಷಯ ಮಾತ್ರ ಹೇಳ್ಬೇಡಕಮ್ಮ. ಮಗನ ಮೇಲೆ ಜೀವನ ಇಟ್ಕೊಂಡು ಕೂತವಳ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದಮ್ಮ? ಹೊಟ್ಟೆ ಉರ್ಸ್ಬೇಡಕಮ್ಮ, ಕೊಡ್ತೀನಿ ಅಮ್ಮ. ನಿಂದು ಅಮ್ಮ ಅಂತ ನಾನು ಎರಡು ಲಕ್ಷ ಗಂಟ್ಲು ನಿಂಗೆ ದುಡ್ಡ ಕೊಟ್ಟಿವ್ನಿ, ನಿನ್ನ ಕೈ ಮುಗಿತೀನಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಮ್ಮ. ಇದು ಒಂದು ಸತಿ ಒಂದು ಸಾವಿರ ಕೊಟ್ಬಿಡ್ತೀನಿ, ಇನ್ನು ಯಾವತ್ತೂ ನಾನು ಸುದ್ದಿಗೆ ಬರ್ಬಾರ್ದು ನೀನು.
ಇಪ್ಪತ್ತು ಸಾವಿರ ಕೊಡು, ಹತ್ತು ಸಾವಿರ ಗಿತ್ತು ಸಾವಿರ ಆಯ್ಕಿಲ್ಲ. ಇಲ್ಲ ಒಂದು ಕೆಲಸ ಮಾಡು, ನಿನಗೂ ಬೇಡ ನನಗೂ ಬೇಡ, ಕೊಟ್ಬಿಡು ಎರಡು ಲಕ್ಷ ದುಡ್ಡ, ನೀನು ಕೇಳಕ್ಕಿಲ್ಲ.
ಏನಮ್ಮ ಏನು ಹಿಂಗೆ ಗೊತ್ತಾ ಇದೆ? ಎಲ್ಲಮ್ಮ ತಂದ್ಕೊಡೋದು ನಾನು? ನಾನು ಸಾಯ್ಲಿ ಅಂತ ಆಡ್ತಾ ಇದೀಯ ನೀನು?
ನೀನು ಇದ್ರಿರು ಸತ್ರ ಸಾಯಿ ನನಗೇನು ಹೇಳಿಯ ನೀನು? ನೀನು ಸತ್ರ ಎಷ್ಟು ಇದ್ರಷ್ಟು ನನಗೇನು, ನನಗೆಲ್ಲ ಹೇಳಿಯ ನೀನು? ನೋಡ ಯಾವ ಥರ ಅಂತ ನಾವು ಥರವೇ. ನೀನು ಸತ್ರ ಎಷ್ಟು ಇದ್ರಷ್ಟು ಅದೆಲ್ಲ ನನಗೆ ಗೊತ್ತಿಲ್ಲ. ತಿಗ ಮುಚ್ಕೊಂಡು ಕೊಟ್ಟಿಯಾ ಇಲ್ವಾ ಹೇಳು, ಬಂದು ನಿಂತ್ಕೊತೀನಿ ಎತ್ತಿ ಮುಂದ್ಗಡೆ. ಓ ಏನು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ?
ಹ್ಞೂ ಬ್ಯಾಳಕಮ್ಮ, ಹಿಂಗೆ ಆಡ್ಬೇಡಕಮ್ಮ. ನಾನು ಏನಮ್ಮ ಮಾಡನೆ? ಅಲ್ಲಕಮ್ಮ, ಹತ್ತು ಸಾವಿರ ಕೇಳ್ತಿದ್ದವಳು ಈಗ ಇಪ್ಪತ್ತು ಸಾವಿರ ಅಂತ ಇದೆ, ತಿರ್ಗಾ ಒಂದು ಲಕ್ಷ ಅಂತೀಯೇ.
ಅಲ್ಲ ಕಣಪ್ಪ, ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾನೆ ನಿನ್ನ ಮಗ. ನಾನು ಕೊಟ್ಬಿಟ್ರೆ ಅದು ಇನ್ನು ಎಷ್ಟು ವರ್ಷಗೆ ಇದಾನು ಈಗಲೇ ಮುಗಿಸ್ಬಿಟ್ಟದ ಕೆಲಸ ಮಾಡೋದು ಮುಗ್ದದ ಹೇಳು. ಇನ್ನುವೇ ನಲ್ವತ್ತೈವತ್ತು ವರ್ಷ ದುಡಿತಾನೆ, ಎಷ್ಟಾಗೋದು ಲೆಕ್ಕಕ್ಕೂ? ತಿಂಗಳಿಗೆ ಎಷ್ಟಾಗೋದು, ವರ್ಷಕ್ಕೆ ಎಷ್ಟಾಗೋದು ಲೆಕ್ಕಕ್ಕೂ, ಹತ್ತು ವರ್ಷಕ್ಕೆ ಎಷ್ಟಾಗೋದು, ಇಪ್ಪತ್ತು ವರ್ಷಕ್ಕೆ ಎಷ್ಟಾಗೋದು ಲೆಕ್ಕಕ್ಕೋ. ಒಂದೇ ಸತಿ ಒಂದು ಎರಡು ಲಕ್ಷ ಕೊಟ್ಟು ಸೆಟಲ್ಮೆಂಟ್ ಮಾಡ್ಕೋ, ಇಲ್ವಾ ನಾನು ಕೇಳಿ ಕೇಳಿದಾಗ ಹತ್ತು ಸಾವಿರ ರೂಪಾಯಿ ಕೊಡು ಅಷ್ಟೇ.
ಅಲ್ಲಕಮ್ಮ, ಹಿಂಗೆ ಆಡ್ತೀರಮ್ಮ, ಹಿಂಗೆ ಮನೆ ಉದ್ಧಾರ ಅದವ, ಹಾಳಾಗೋಯ್ತವ ಹಿಂಗೆ ಬುದ್ಧಿ ಕಲ್ತ್ರ.
ಲಾವ್ ಮುತ್ಲ ಕಂಡೀನಿ ಸಾಕು ನೋಡ್ಲಾ. ನನ್ನ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ. ಒಳ್ಳೆಯವ್ರಿಗೆ ಭಾಳ ಒಳ್ಳೆಯವ್ರು, ಕೆಟ್ಟವ್ರಿಗೆ ಅಷ್ಟೇ ಕೆಟ್ಟವಳು ನಾನು. ಒಳ್ಳೆ ಮಾತಲ್ಲಿ ಹೇಳ್ದಷ್ಟು ಕೇಳು, ಸುಮ್ಮನೆ ಅತಿಯಾಗ ಆಡ್ಬೇಡ.
ನೀನು ಕಮ್ಮ ಅತಿಯಾಗ ಆಡ್ತಾರ, ನಾನಲ್ಲ. ನಾನು ಹೇಳ್ತೀನಿ ಕೇಳಮ್ಮ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಲ್ಲಿಕ ಅಷ್ಟೇ. ನಾನು ಅದು ಇಲ್ಲ, ಈಗ ಏನಾರ ನಾನು ಹೆಡ್ತಿ ಒಡವೆ ಇಸ್ಕೊಂಡು ಮುಡ್ಬಿಟ್ಟು ಕೊಡಬೇಕು.
ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಹಾಕು, ನೋಡಕ್ಕಾಯ್ತದೆ. ಯಾವ್ದಾದ್ರು ದುಡ್ಡಾರು ಒಂದು ಎರಡು ಸಾವಿರ ಎರಡು ಲಕ್ಷ ಕೊಟ್ಬಿಟ್ಟು ಸೆಟ್ಲ್ಮೆಂಟ್ ಮಾಡ್ಕೊ. ನನಗೂ ಪದೇ ಪದೇ ಫೋನ್ ಮಾಡಕ್ಕೆ ಬೇಜಾರು, ನನಗೂ ಮಾಡಕ್ಕೆ ಕೆಲಸ ಬೇಕತ್ತೆ.
ನಿಜವಾಗ್ಲೂ ನೀನು ಇಂಥ ಬುದ್ಧಿ ಕಲ್ತಿದ್ದೆ ಅಂತ ಗೊತ್ತಿತ್ತಿಲ್ಲಕಮ್ಮ. ಏನೋ ಒಳ್ಳೆ ಹೆಂಗಸು, ಏನೋ ನನ್ನ ಮಗ ಸದೋಯ್ತು ಅಂದ್ಬಿಟ್ಟು ಹಿಂಗೆ ಕೊಡ್ತಾ ಇದ್ದಿ ಮಗನ ಅನ್ಕೊಂಡಿದ್ದಿ, ಆದರೆ ಈ ಥರ ಜೀವ ತೆಗಿತೀಯ ಅಂತ ನಂಗೆ ಗೊತ್ತಿತ್ತಿಲ್ಲಕಮ್ಮ. ನಾನು ನಿನಗೆ ಮೋಸ ಮಾಡೋದು ದೊಡ್ಡ ವಿಷಯ ಇಲ್ಲಕಮ್ಮ. ಫೋನ್ ಸ್ವಿಚ್ ಆಫ್ ಮಾಡಿದ್ರೆ ನೀನೇನಮ್ಮ ಮಾಡ್ಕೊಂಡಾಯಿ, ಏನು ಮಾಡ್ಕೊಂಡಾಯಿ?
ಏನು ಮಾಡ್ಕೊಳ್ಳೋನು ನನ್ಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ನಿನ್ನ ಮನೆ ನೋಡ್ಕೊಂಡಿನಿ ನಾನು. ನಾನು ಕೊಳ್ಳೆಗಾಲದಲ್ಲಿ ನನಗೆ ನಿನ್ನ ಮನೆ ಗೊತ್ತಿಲ್ಲ, ಬತ್ತಿ ಮನೆ ತಕೆ.
ಅಲ್ಲಕಮ್ಮ, ಇಂಥ ನ್ಯಾಯ ರೀತಿಯಾಗಿ ಬುದ್ಧಿ ಕಲಿಯಮ್ಮ ನೀನು, ಇದೇನಮ್ಮ ಹಿಂಗೆ?
ಏನು ನ್ಯಾಯ ರೀತಿಯ ಬುದ್ಧಿ ಕಲ್ತ ನೀನು ಕಲಿಲ್ಲ ಮೊದಲು, ನನಗೆಲ್ಲ ಹೇಳಿಯ ನೀನು. ನೀನು ಆಯ್ತು ಬುದ್ಧಿ ಕಲಿ, ನನಗೆ ಹೇಳಕ್ ಬರ್ಬೇಡ ನೀನು.
ಸರಿ ಬಿಡಮ್ಮ, ಆಯಿತು. ನಿನ್ಗೇನ ಇನ್ನೇನು ಬೇಕು ತಾನೇ ಕೊಡ್ತೀನಿ ಬಿಡಮ್ಮ.
ಅಷ್ಟು ಮಾಡು.
ಸಾವಿರ ಹಾಕ್ಸ್ಕಮ್ಮ ಈಗ.
ಹತ್ತು ಕಿತ್ತು ಇಲ್ಲ, ಇಪ್ಪತ್ತು ಸಾವಿರ ಹಾಕು. ಇನ್ನೂ ಎರಡು ತಿಂಗಳು ಫೋನ್ ಮಾಡಕ್ಕಿಲ್ಲ ನಾನು, ಸರಿಯಾ?
ಒಳ್ಳೆ ಕಷ್ಟ ಆಯ್ತಲ್ಲಮ್ಮ ನನಗೆ, ಇದೇ ವಾಣೆ ಬರಂದರು ನಿಂದೊಳೆ ಗೋಳಾಗೋಯ್ತಲ್ಲ. ಅಲ್ಲಕಮ್ಮ, ನೀನು ಮಾಡಿ ಸರಿಯಮ್ಮ, ನೀನು ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ನವ್ರ್ಗ.
ಕೊಳ್ಳಾದ ಯಾವ ಪೊಲೀಸ್ನವ್ರು ಬಂದ್ರೆ ನೋಡ್ತೀನಿ ನಾನುವೇ. ಇಲ್ಲಿರೋದಕ್ಕೆ ಜೈಲಲ್ಲಿದ್ರೆ ವಾಸಿ. ಒಟ್ಟಿಗೆ ಹೇಳ್ಬಿಟ್ಟೆ ನಾನು ಹೋಗೋದು ಜೈಲ್ಗೆ ಹೋದ್ರೆ ಸುಮ್ಮನೆ ಹೋದನ ಹೇಳ್ತೀನಿ. ಹಿಂಗೆ ನಾನು ಮಗಿನ ಕೊಟ್ಟೆ ಕಳ್ತನ ಮಾಡಿಸ್ಕೊಂಡು ಕರೆಸ್ಕೊಂಡ್ರು ಈಗ ಮಗ ಅವ್ರ ಅಂತ ಯಾರನ್ನ ಹೇಳ್ತೀನಿ, ಯಾರ ಮಗ ಏನು ಎಂತು ಅಂತ. ನಿನ್ನ ಮಗನ ನಿನ್ನಿಂದ ದೂರ ಮಾಡ್ತೀನಿ. ಮಾಡ್ಬಿಟ್ಟೆ ಜೈಲ್ಗೆ ಹೋಗೋದು. ಸುಮ್ಮ ಸುಮ್ಮನೆ ಹೊಂಟೋಗ್ಬಿಟ್ಟನ ಜೈಲ್ಗೆ. ನೀನು ಹೇಳ್ದ ತಕ್ಷಣ ಎರ್ತಿ ಮುಂದ್ಗಡೆ ನೀನು ಬಣ್ಣ ಬಯಲು ಮಾಡ್ಬಿಟ್ಟೆಯ. ನಾನು ಹೋಗೋದು. ಹಾಕೋ ಹಾಕೋ ಕಾಸ, ನೀನು ಏನು ಮಾಡ್ಕೊಳಕ್ ನಾನು ಎರ್ತಿಗೆ ಹೇಳಿದ್ರೆ ಒಂದೇ ತಾಲ್ ತಿಟಕ್ಕೆ ಸತ್ತೋಗ್ಬಿಡ್ಬೇಕು. ಹಂಗೆ ಹೇಳ್ಬಿಟ್ಟು ಹೋಗೋದು ನಾನು, ಸುಮ್ಮನೆ ಹೋದನ.
ಅಲ್ಲಕಮ್ಮ, ಇದು ನ್ಯಾಯವಾ? ದೇವರು ಒಳ್ಳೇದು ಮಾಡೋಣ ಮಾದಪ್ಪ. ಮಾದಪ್ಪ ತೋರ್ಬಿಡ್ತಾನ, ತೋರ್ಬಾರ್ನೇಯ.
ಅಯ್ಯಯ್ಯಲೋ, ಮಾಡಗ್ಲ ಫೋನ ಹಾಕ್ಲ ದುಡ್ಡ ಸುಮ್ಮನೆ ಜಾಸ್ತಿ ಮಾತ್ಕಿತ ಬಿಡ ನೀನು.
ಅಲ್ಲಕಪ್ಪ, ಏನು ಮಾಡೋದು ಈಗ? ದುಡ್ಗ ಒಂದು ರೂಪಾಯಿ ಜೋಬನ್ನ ಕಾಸಿಲ್ಲ. ಈ ಒಮ್ಮೊಮ್ಮೆ ನೋಡ್ರೆ ಫೋನ್ ಮಾಡು, ಈ ತಲೆ ತಿಂತ ಕುಂತವಳ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ವಲ್ಲಪ್ಪ, ಏನು ಮಾಡೋದು?
ಅದಕ್ಕಪ್ಪ ಅದೇನು ಮಾಡ್ತಾನಂತಿದ್ದೀರಿ? ಇಟ್ಟು ಉಣಕ್ಕಿಲ್ವಾ?
ಹಾಂ ಹಾಂ ಉಣ್ತೀನಿ.
ಅದೇಕ ಅದಕ್ಕೊಂಥರ ಇದ್ದೀರಿ?
ಆ ಚಿಕ್ಕವಿ ಏನಿಲ್ಲಕು ಸುಮ್ಕ.
ಏನ ಯಾರೋ ಫೋನ್ ಮಾಡಿದ್ರು, ಅದೇನು ದುಡ್ಡು ಕಾಸು ವಿಷಯ ಮಾತಾಡ್ತಿದ್ರಿ, ಯಾರಿಗಾರು ದುಡ್ಡು ಕೊಡ್ಬೇಕಾ?
ಹಾಂ ಹ್ಞೂ, ಯಾರಿಗೋ ಒಂದು ಇಪ್ಪತ್ತು ಸಾವಿರ ದುಡ್ಡು ಕೊಡಬೇಕಾಗಿತ್ತು. ಏನು ಮ್ಯಾಟ್ರಿಗೆ ಹಾಕಬಿಟ್ರೆ ಕಮ್ಮಿ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ.
ಅಲ್ಲ ನಂಗೆ ಹೇಳಿವ್ರಿ ನೀವು. ನಾನು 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 ಜುಮ್ಕಿ ಅವ್ರು ಕೊಡ್ತೀನಿ, ಹೋಗಿ ಮುಡ್ಬಿಟ್ಟು ಅದು ಯಾರು ಕೊಡ್ಬೇಕು ಕೊಟ್ಬಿಡು, ಬಿಡ್ಸ್ಕೊಡಿ ಅಂತ.
ಅಯ್ಯೋ ಬೇಡ ಕಮ್ಮಿ, ಬೇಡ. ಪಾಪ ನಿನ್ಗೆ ಇರೋದು ಒಂದು ಜೊತೆ ವಾರ ಜುಮ್ಕ, ಅವನು ಮಡಿಕೊಬಿಟ್ರೆ ಸರ್ ಬಂದದ. ಬೇಡಾಕು, ಯಾರಿಗಾರೇ ಹೇಳ್ತೀನಿ, ಅವಸ್ಥೆ ಮಾಡ್ತೀನಂತ.
ಅಲ್ಲ ಅದಕ್ಕ ಇಸ್ಕೊಂಡೋಗಿ ಕಷ್ಟಕ್ಕಿಂತ ಹೆಚ್ಚ. ಈಗ ಯಾವ ಕಾರ್ಯನೂ ಇಲ್ಲ, ಯಾವ್ದಾರು ಕಾರ್ಯ ಇದ್ದದ ಇನ್ನು ಮೂರು ತಿಂಗಳಿಗೆ ನಮ್ಮ ನನ್ನ ತಂಗಿ ಮಗಳ ಮದುವೆ, ಆಮೇಲೆ ನೋಡ್ಕೊಳಕಾಯ್ತದೆ. ಈಗ ಸದ್ಯಕ್ಕೆ ಇಸ್ಕೊಂಡೋಗಿ.
ಅಯ್ಯೋ ಇರೋ ಒಂದು ಜೊತೆ ವಾಲ ಅವನು ಮಡಿಕೊಬಿಟ್ರೆ ಪಾಪ ನೀನು ಯಾರು ಹೋಗ ಬರಾಗ ಬೇಡವಾ, ಹೋಗು ಬೇಡಕಂತೆ. ನನ್ನ ಸಮಸ್ಯೆ ಸಾವಿರ ಇರ್ತಾವ, ಅದಕ್ಕೆ ಪಾಪ ನೀನು ಅಲೆ ಬಿಚ್ಚಿಸಕ್ಕೆ ನನಗಿಷ್ಟ ಇಲ್ಲ.
ನಿನಗೆ ಇಕ್ಕೊಂಡಿದ್ದಾನ ಅವು ಹಂಗೂ ಪೆಟ್ಕೆಲಿ ಇರೋದು, ಪೆಟ್ಕೆಲಿ ಇರೋದಕ್ಕಿಂತ ಸಮಸ್ಯೆ ಬಗೆಹರಿದ್ರೆ ಹಾಕುವ ಬಿಡ್ಸ್ಕೊಡಿವ್ರು ಅಂತ ತಗೊಂಡೋಗೋದು ಏನು ನಿಮ್ಮ ಸಮಸ್ಯೆ ತೀರ್ಸ್ಕೊಳ್ಳಿ.
ಹ್ಞೂ ಸರಿ ಕಣ, ಕೊಡು ಚಿಕ್ತೀವಿ, ಇನ್ನೊಂದು ವಾರದ ಬಿಟ್ಟಿಸ್ಕೊಡ್ತೀನಿ.
ಆ ಇಸ್ಕಪ್ಪ, ಬೇಡ ಅಂದ ನಾನು, ಇಸ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.